ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀವಿ. ನಾವು ತುಂಬ ಚೆನ್ನಾಗಿದ್ದೀವಿ. ಏನಪ್ಪ ಅಂದರೆ ಸಿಂಪಲ್ ಆದಂಥ ಸ್ವೀಟ್ ಅಂತಲೇ ಹೇಳ್ಬೋದು. ಮಕ್ಕಳೆಲ್ಲ ಮನೆಯಲ್ಲಿರ್ತಾರೆ, ಹಾಲಿಡೇಸಿಗೆ ಏನಾದರೂ ಅವರಿಗೆ ಮಾಡಿಕೊಟ್ರೆ ತುಂಬ ಖುಷಿಪಟ್ಟು ತಿಂತಾರೆ ಅಂತಲೇ ಹೇಳ್ಬೋದು. ಇವಾಗ ಅದ್ರಾಗ ಬೇರೆ ಆಫೀಸ್ನು ಮೇಲೆ ಮೇಲೇ ರಜಾನೂ ಬರ್ತಾ ಇದ್ದಾವೆ. ಹಸ್ಬೆಂಡ್ಗಾಯಿತು ಮಕ್ಕಳಿಗಾಯ್ತು ತುಂಬ ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳ್ಬೋದು. ಏನಾದ್ರು ಸ್ವೀಟ್ ರೆಸಿಪಿ ಮಾಡೋಣ ಅಂದ್ಕೊಂಡಿದ್ದೀನಿ ಅಂದ್ಕೊಂಡಿದ್ನಿ. ಆದರೆ ಸಿಂಪಲ್ಲಾಗಿ ಒಂದು ಬೆಲ್ಲ ಗೋಧಿಹಿಟ್ಟು ಮನೆಯಲ್ಲಿರೋಂಥ ಪದಾರ್ಥನ ಬಳಸ್ಕೊಂಡ್ಬಿಟ್ಟು ನಾನು ಕೇಕ್ ಮಾಡ್ತಾಯಿದ್ದೀನಿ. ನಾನು ಯಾವ ಥರ ಮಾಡ್ತೀನಿ ಅಂತೇಳಿ ತೋರಿಸ್ಕೊಡ್ತೀನಿ ನಿಮಗೆ. ನೋಡ್ಬೋದು, ಒಂದು ಕಪ್ಪು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದೇ ಕಪ್ ಅಳತೆಗೆ ಅರ್ಧ ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ. ಅದೇ ಅರ್ಧ ಕಪ್ಪು ಮೊಸರು, ಅರ್ಧ ಕಪ್ಪು ಆಯಿಲು, ಒಂದು ಕಪ್ಪು ಹಾಲು, ಇವೆಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಯಾವ ಥರ ಕೇಕ್ ಮಾಡ್ತೀನಿ ಅಂತೇಳಿ ತೋರಿಸ್ಕೊಡ್ತೀನಿ ನಿಮಗೆ. ಫಸ್ಟಿಗೆ ಬಂದುಬಿಟ್ಟು ಬೆಲ್ಲನ ನಾವು ಇದನ್ನು ಸ್ವಲ್ಪ ನೀರು ಹಾಕಿ ಕರಸ್ಕೊಂಬರೋಣ. ಯಾಕಂದರೆ ಇದರಲ್ಲಿ ಸಣ್ಣ ಸಣ್ಣ ಹಳ್ಳು ಏನಾದರೂ ಇದ್ರೂ ನಮಗೆ ಸೈಡಿಗೆ ಬಂದುಬಿಡುತ್ತೆ. ಕರಗಿಸೋಣ. ನೋಡ್ಬೋದು ಫ್ರೆಂಡ್ಸ್, ಈ ಥರ ಒಂದು ಬಾಣಲಿ ತೊಗೊಂಡಿದ್ದೆ ನಾನು. ಅದಕ್ಕೆ ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದಕ್ಕೇ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಕರಗಷ್ಟು ಅಷ್ಟೇ ಇದು ಚೆನ್ನಾಗಿ ಕರಗಬೇಕು. ನೀಟಾಗಿ ಕರಗ್ತಾ ಇದೆ ಬೆಲ್ಲ. ನಮಗೆ ಕರಗಿದ್ರೆ ಸಾಕು, ಪಾಕ ಏನು ಬರೋ ಅವಶ್ಯಕತೆ ಇಲ್ಲ. ಜಸ್ಟ್ ಅದು ಕರಗಬೇಕು. ಅವಾಗ ನಮಗೆ ಕೇಕ್ನು ಅಷ್ಟೇ ಟೇಸ್ಟಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಚೆನ್ನಾಗಿ ಕರಗಲಿ. ನೋಡ್ಬೋದು ಫ್ರೆಂಡ್ಸ್, ಈಗ ಚೆನ್ನಾಗಿ ಕರಗಿದೆ. ಗ್ಯಾಸ್ ಆಫ್ ಮಾಡ್ಕೊತಾ ಇದ್ದೀನಿ. ಈಗ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ ನಾವು. ನೋಡ್ಬೋದು ಫ್ರೆಂಡ್ಸ್, ಈ ಥರ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಅದಕ್ಕೂ ಫಸ್ಟಿಗೆ ಮೊಸರು ಹಾಕ್ಕೊಳ್ಳೋಣ. ಇದು ಗಟ್ಟಿ ಮೊಸರು. ಈಗ ಅದಕ್ಕೇ ಆಯಿಲ್, ಈಗ ಅದನ್ನು ಎರಡನ್ನೂ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳೋಣ, ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಒಂದು ಮಿಕ್ಸರ್ ಸೈಡ್ಲಿಂದ ಈ ಥರ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀವಲ್ಲ ಅಷ್ಟು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇದು ಮೊಸರಲ್ಲಿ ಆಯಿಲ್ ಸಮೇತ ಮಿಕ್ಸ್ ಆಗಿ ನಮಗೆ ಬಬಲ್ಸ್ ಬರಬೇಕು. ಈ ಟೈಮಲ್ಲಿ ನಾವು ಒಂದು ಕಪ್ ಗೋಧಿ ಹಿಟ್ಟು ತೊಗೊಂಡಿದ್ನಲ್ಲ, ಅದನ್ನು ಹಾಕ್ಕೊಳ್ಳೋಣ. ಇದನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು ಈ ಥರ. ಈಗ ಇದಕ್ಕೇ ನಾವು ಬೆಲ್ಲದ ಪಾಕ ಹಾಕ್ಕೊಳ್ಳೋಣ. ನೋಡ್ಬೋದು ಫ್ರೆಂಡ್ಸ್, ಈಗ ಎಲ್ಲನ ಸೋದಿಸ್ಕೊಳ್ತಾ ಇದ್ದೀನಿ ನಾನು. ನಮ್ಮಲ್ಲಿ ಇದರಲ್ಲಿ ಕಡ್ಡಿ ಏನಾದರೂ ಕಸ ಇದ್ದರೂ ನಮಗೆ ಸಪ್ರೇಟ್ ಆಗುತ್ತೆ.
ಇವಾಗ ತಿರ್ಗಾ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ಬೆಲ್ಲದ ಪಾಕನ ನೀಟಾಗಿ ಇಟ್ಟು ಇದು ಹೊಂದ್ಕೋಬೇಕು, ಆ ಥರ ಮಿಕ್ಸ್ ಮಾಡ್ಕೋಬೇಕು ನಾವು. ನೋಡ್ಬೋದು ಫ್ರೆಂಡ್ಸ್, ಈಗ ತಿರ್ಗಾ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊತ ಮಿಕ್ಸ್ ಮಾಡ್ಕೋಬೇಕು ನಾವು. ನಾನು ಅರ್ಧ ಒಂದು ಕಪ್ ಹಾಕ್ಕೊಂಡಿದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇನ್ನೂ ಒಂದು ಕಪ್ ಇನ್ನೊಂದು ಅರ್ಧ ಕಪ್ ಹಾಲು ಹಾಕೊ ಇದಕ್ಕೆ ನೋಡ್ಬೋದು ಫ್ರೆಂಡ್ಸ್, ಈಗ ಇಷ್ಟು ಕಲಿಸ್ಕೊಂಡಿವಲ್ಲ, ಈಗ ಇದು ಈ ಟೈಮಲ್ಲಿ ನಾವು ಬೇಕಿಂಗ್ ಪೌಡ್ರು ಸೇರಿಸ್ಕೊಳ್ಳೋಣ. ನೋಡ್ಬೋದು ಫ್ರೆಂಡ್ಸ್, ಒಂದು ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಪೌಡ್ರ್ ಹಾಕ್ಕೊತಾ ಇದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಕಾಲು ಟೇಬಲ್ ಸ್ಪೂನ್ ಬೇಕಿಂಗ್ ಸೋಡಾ. ಈಗ ತಿರ್ಗಾ ಇದಕ್ಕೆ ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೊಳ್ಳೋಣ. ಇನ್ನೊಂದು ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ. ಹಾಲು ಎಷ್ಟು ಕನ್ಸಿಷ ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕ್ಕೊಂಡು ನೀಟಾಗಿ ಈ ಥರ ಕಲಿಸ್ಕೋಬೇಕಾಗುತ್ತೆ ನಾವು. ಈ ಥರ ನುರಿ ಬರಬೇಕು ನಮಗೆ. ಈ ಥರ ನೀಟಾಗಿ ಕಲಿಸ್ಕೋಬೇಕಾಗುತ್ತೆ ನಾವು. ನೋಡ್ಬೋದು, ಈ ಕನ್ಸಿನ್ ಈ ಕನ್ಸೆನ್ಸ್ ಬರಬೇಕು. ಇಷ್ಟು ಕನ್ಸಿಸ್ಟೆನ್ಸಿಗೆ ಬಂದು ಬರಬೇಕು ನಾವು ಹಿಟ್ಟು ಕಲಿಸ್ಕೊಂಡಾಗ. ನೋಡ್ಬೋದು, ಈ ಥರ ಬರಬೇಕು. ನೋಡ್ಬೋದು, ನಾನು ಮಕ್ಕಳಿಗೋಸ್ಕರ ಮಾಡ್ತಾಯಿದ್ದೀನಿ ಅನ್ನಲ್ಲ, ಅದಕ್ಕೇ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕೊಕ್ಕೋ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಚಾಕ್ಲೇಟ್ ಕೇಕ್ ಅಂದರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಅಲ್ವಾ. ನಮ್ಗೆ ಕೊಕ್ಕೋ ಪೌಡ್ರು ಬೇಡ ಅಂದರೆ ನಾರ್ಮಲಾಗಿಯೂ ಮಾಡ್ಕೋಬೋದು. ನೋಡ್ಬೋದು, ಎರಡು ಟೇಬಲ್ ಸ್ಪೂನಷ್ಟು ಕೊಕ್ಕೋ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಈಗ ಅದಕ್ಕೇ ಒಂದು ಕಪ್ಪಷ್ಟು ಡ್ರೈ ಫ್ರೂಟ್ಸ್ ಎಲ್ಲ ಮಿಕ್ಸ್, ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಮಿಕ್ಸ್ ಹಾಕ್ಕೊತಾ ಇದ್ದೀನಿ ನಾನು. ತಿರ್ಗಾ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ಕೊಳ್ಳಿ, ಇನ್ನು ಹಾಲು ಬೇಕಾಗುತ್ತೆ, ನಾನು ಹಾಲು ಸೇರಿಸ್ಕೊತೀನಿ ಇನ್ನೊಂದು ಅರ್ಧ ಕಪ್ಪು. ಇನ್ನೊಂದು ಅರ್ಧ ಕಪ್ ಹಾಲು ಹಾಕ್ಕೊತೀನಿ. ನೋಡ್ಬೋದು ಫ್ರೆಂಡ್ಸ್, ಈಗ ಇನ್ನೂ ತಿರ್ಗಾ ಸ್ವಲ್ಪ ಹಾಲು ಹಾಕ್ಕೊತೀನಿ ಅನ್ನಲ್ಲ, ಒಂದು ಕಾಲು ಕಪ್ಪಷ್ಟು ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ.
ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಕೊಕೋ ಪೌಡ್ರ್ ಹಾಕಿದರೆ ಮಕ್ಕಳು ಚಾಕ್ಲೇಟ್ ಕೇಕ್ ಅಂತೇಳಿ ಇಷ್ಟಪಟ್ಟು ತಿಂತಾರೆ. ಆ ಕಡೆ ಪಕ್ಕದಲ್ಲಿ ಫ್ರೀ ಹಿಟ್ ಮಾಡ್ಕೊತಾ ಇದ್ದೀನಿ ನಾನು ಒಂದು ಹಂಚಿಟ್ಕೊಂಡು. ನೋಡ್ಬೋದು ಫ್ರೆಂಡ್ಸ್, ಇಷ್ಟು ನಮ್ಮದು ಬ್ಯಾಟರ್ ರೆಡಿಯಾಗಿದೆ. ಇಷ್ಟು ಕರೆಕ್ಟಾಗಿ ಈ ಅಳತೆಗೆ ರೆಡಿ ಮಾಡ್ಕೊಂಡಿದ್ದೀನಿ ನಾನು, ನೋಡ್ಬೋದು. ತಿರ್ಗಾ ಬಂದು ಒಂದು ಟೈಮು ಸ್ಪೂನಿಂದನೇ ಈ ಥರ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಈಗ ಈ ಈ ಥರ ರೆಡಿಯಾಗಿರ್ಬೇಕು ಹಿಟ್ಟು ನಮ್ಮದು ಕೇಕ್ ಬ್ಯಾಟರು. ಈಗ ಕೇಕ್ ಮೋಲ್ಡ್ ತೊಗೊಂಡು ಹಾಕ್ತೀನಿ. ನೋಡ್ಬೋದು, ಈ ಥರ ನನ್ನ ಕಡೆ ಕೇಕ್ ಟಿನ್ ಇದೆ. ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸ್ವಲ್ಪ ಗೋಧಿ ಹಿಟ್ಟಿನ ಸ್ಪ್ರಿಂಕಲ್ ಮಾಡ್ಕೊಂಡಿದ್ದೀನಿ. ಅದಕ್ಕೇ ಈಗ ಹಾಕ್ತೀನಿ ನಾನು ಕೇಕ್ ಬ್ಯಾಟರ್ನ. ಈ ಥರ ಹಾಕ್ಕೋಬೇಕು ನಾವು. ನಾವು ಕೊಕ್ಕೋ ಪೌಡ್ರ್ ಬ್ಯಾಡ ಅಂದ್ರೂ ಸ್ಕಿಪ್ ಮಾಡ್ಬೋದು, ಆದರೆ ನಾನು ಮಕ್ಕಳಿಗೆ ಚೆನ್ನಾಗಿ ಕಾಣುತ್ತೆ ತಿಂತಾರೆ ಅಂತೇಳಿ ಹಾಕ್ಕೊಂಡಿದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಈಗ ರೆಡಿ ಮಾಡ್ಕೊಂಡಿದ್ವಿ ಅಲ್ವಾ, ಟಿನ್ನಿಗೆಲ್ಲ ಹಾಕ್ಕೊಂಡಿದ್ದೀನಲ್ಲ ನಾನು ಮಿಶ್ರಣನ. ಈಗ ಮೇಲ್ಗಡೆಯಿಂದ ಸ್ವಲ್ಪ ಕಲ್ಲಂಗಡಿ ಬೀಜನ ಉದುರಿಸ್ತೀನಿ, ಗಾರ್ನಿಷ್ಗೋಸ್ಕರ ಚೆನ್ನಾಗಿ ಕಾಣುತ್ತೆ ಕೇಕ್ ಅಂತೇಳಿ ಅಷ್ಟೇ. ನಿಮ್ಮ ಕಡೆ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ನನ್ನ ಕಡೆ ಇತ್ತಂತೇಳಿ ಹಾಕ್ಕೊಂಡಿದ್ದೀನಿ. ಇಲ್ಲ ನೀವು ಟೂಟಿ ಫ್ರೂಟಿನೂ ಹಾಕ್ಕೋಬೋದು. ಈಗ ಕೇಕ್ ಕೇಕ್ ಟಿನ್ನ ನಾವು ಈ ಥರ ಒಂದು ಪ್ಯಾನ್ ಹೀಟ್ ಮಾಡ್ಕೊಂಡಿದ್ನಿ ಅಂತ ಹೇಳಿದ್ನಲ್ಲ, ಅದ್ರ ಮೇಲೆ ಇಟ್ಕೊಂಡಿದ್ದೀನಿ ನೋಡ್ಬೋದು. ಈಗ ಒಂದು ಮುಚ್ಚಳನ ಮುಚ್ಚಿ ಒಂದು ನಲ್ವತ್ತು ನಿಮಿಷ ಬಿಡೋಣ. ಟಿನ್ ಇಟ್ಕೊಂಡಿದ್ವಲ್ಲ, ಇದಕ್ಕೊಂದು ಗ್ಲಾಸಿಂದ ನಾನು ಕ್ಯಾಪ್ ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಮುಚ್ಚಬೇಕಿದು, ಜಾಸ್ತಿ ಏನು ಕ್ಲೋಸ್ ಮಾಡೋಂಗಿಲ್ಲ. ಈ ಥರ ನಲ್ವತ್ತು ನಿಮಿಷ ಆಗಲಿ. ನಲ್ವತ್ತು ನಿಮಿಷ ಆದಮೇಲೆ ಇದನ್ನು ಹೈನೂ ಅಲ್ಲ ಸಿಮ್ನೂ ಅಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕಾಗುತ್ತೆ ಒಂದು ಇಪ್ಪತ್ತು ನಿಮಿಷ. ಆಮೇಲೆ ಸಿಮ್ಮಲ್ಲಿಟ್ಟೆ ಇದು ಮಾಡ್ಕೋಬೇಕು. ಇದು ನಲ್ವತ್ತು ನಿಮಿಷ ಆಗಲಿ. ನಲ್ವತ್ತು ನಿಮಿಷ ಆದಮೇಲೆ ತೋರಿಸ್ತೀನಿ ನಾನು ನಿಮಗೆ.
ಈಗ ಒಂದು ಫೋರ್ಟಿ ಮಿನಿಟ್ಸ್ ಆಗಿದೆ, ನಮ್ಮ ಕೇಕ್ ರೆಡಿಯಾಗಿದೆ. ನಾನು ನೋಡ್ಕೊಳ್ಳೋಣ. ಗ್ಯಾಸಿನ ಆನಲ್ಲಿದೆ ನೋಡ್ಬೋದು. ಇನ್ನೊಂದು ಏನಪ್ಪ ಅಂದರೆ, ನಾನು ಈ ಥರ ದೋಸೆ ಹಂಚಿರ್ತಲ್ಲ, ವೇಸ್ಟ್ ಇರುತ್ತಲ್ಲ, ಅದ್ರ ಅದನ್ನು ಇಟ್ಕೊಂಡು ಮಾಡ್ಕೊಂಡಿದ್ದೀನಿ. ಎಷ್ಟು ಬಿಸಿ ಅದನ್ನು ಏನಾಗಲ್ಲ ಅಂತೇಳಿ ನೋಡ್ಬೋದು. ಒಂದು ಚಾಕು ಸೈಡ್ಲಿಂದ ನಾನು ಈ ಥರ ಚುಚ್ಚಿ ತೋರಿಸ್ತೀನಿ ನಿಮಗೆ. ನೋಡ್ಬೋದು, ಈಗ ಚಾಕುಗೇನು ಅಂಟ್ತಾ ಇಲ್ಲ ಅಂದರೆ ನಮ್ಮ ಕೇಕ್ ರೆಡಿಯಾಗಿದೆ ಅಂತ. ಈಗೇನಪ್ಪ ಅಂದರೆ ಗ್ಯಾಸ್ ಆಫ್ ಮಾಡಿಕೊಂಡು ಒನ್ ಅವರು ಬಿಡೋಣ, ತಣ್ಣಗಾಗಲಿ. ತಣ್ಣಗಾದ್ಮೇಲೆ ಕಟ್ ಮಾಡಿ ತೋರಿಸ್ತೀನಿ ನಾನು. ನೋಡ್ಬೋದು ಫ್ರೆಂಡ್ಸ್, ಈಗ ಫಾರ್ಟಿ ಮಿನಿಟ್ಸ್ ಆಗಿತ್ತು, ಕೂಲ್ ಆಗಕ್ಕೆ ಬಿಟ್ಟಿದ್ನಲ್ಲ, ಈಗ ಕೂಲಾಗಿದೆ. ಸೈಡಿಗೆ ತೆಗ್ದಿದ್ದೀನಿ ಒಂದು ಪ್ಲೇಟಲ್ಲಿ. ನಮ್ಮ ಹಸ್ಬೆಂಡ್ ಕಟ್ ಮಾಡ್ತಾ ಇದ್ದಾರೆ, ನೋಡ್ಬೋದು ಯಾವ ಥರ ಕಟ್ ಮಾಡ್ತಾ ಇದ್ದಾರೆ ಅಂತೇಳಿ ತೋರಿಸ್ಕೊಡ್ತಾರೆ. ನೋಡ್ಬೋದು ಫ್ರೆಂಡ್ಸ್, ಕೇಕ್ ಎಷ್ಟು ಚೆನ್ನಾಗಿ ಕಟ್ ಮಾಡ್ತಾ ಇದ್ದಾರೆ. ಇವತ್ತು ಮಹಾವೀರ್ ಜಯಂತಿ ಆಗಿದ್ದ ಕಾರಣಕ್ಕೆ ಆಫೀಸ್ ರಜೆ ಇದೆ ಅಂತೇಳಿ ಮನೆಯಲ್ಲೇ ಇದ್ದಾರೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಟ್ ಮಾಡ್ತಾ ಇದ್ದಾರೆ. ತಿನ್ನೋದಕ್ಕೂ ಅಷ್ಟೇ ಸೊಗಸಾಗಿರುತ್ತೆ. ನಾವು ಯಾವ ಶೇಪಲ್ಲಾದರೂ ಕಟ್ ಮಾಡ್ಕೋಬೋದು. ನೋಡ್ಬೋದು ಫ್ರೆಂಡ್ಸ್, ಕಟ್ ಮಾಡಿದ್ದಾಯಿತು, ಪೀಸಸ್ನ ತೆಗಿತಾ ಇದ್ದಾರೆ. ನೋಡ್ಬೋದು ಎಷ್ಟು ಸ್ಪಾಂಜಿಯಾಗಿ ಬಂದಿದೆ ಕೇಕ್. ನೋಡ್ಬೋದು, ಏನಪ್ಪ ಅಂದರೆ ತಿನ್ನೋದಕ್ಕೂ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಚಾಕ್ಲೇಟ್ ಕೇಕ್ ಅಂತಲೇ ಹೇಳ್ಬೋದು. ನೋಡ್ಬೋದು ಎಷ್ಟು ಒಳಗಡೆ ಎಲ್ಲ ಸ್ಪಾಂಜಿ ಸ್ಪಾಂಜಿಯಾಗಿ ಬಂದಿದೆ. ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕ್ಕೂ ಒಳ್ಳೇದಂತ ಹೇಳ್ತೀನಿ. ಬೆಲ್ಲ ಗೋಧಿ ಹಿಟ್ಟು ಸೇರಿಸಿರ್ತೀವಲ್ಲ, ಅದು ತಿಂದು ಟೇಸ್ಟ್ ಮಾಡಿ ಹೇಳ್ತಾರೆ. ನೋಡ್ಬೋದು ಫ್ರೆಂಡ್ಸ್ ಯಾವ ಥರ ಇದೆ ಅಂತೇಳಿ. ಸೂಪರ್ ಟೇಸ್ಟ್ ಅಂತೇಳಿ ವಾಯ್ಸ್ ಓವರ್ ಏನು ಕೊಡ್ತಾ ಇಲ್ಲ ಅವರು, ಜಸ್ಟ್ ಕೈಯಿಂದನೇ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಅಷ್ಟೇ ಸಖತ್ತಾಗಿ ಟೇಸ್ಟಿಯಾಗಿರುತ್ತೆ. ನೋಡ್ಬೋದು, ನಾನು ತೋರಿಸ್ತಾ ಇದ್ದೀನಿ. ಸ್ಪಾಂಜಿಯಾಗಿರುತ್ತೆ ಕೇಕ್. ಬೆಲ್ಲ ಇದು ಗೋಧಿ ಹಿಟ್ಟು ಆರೋಗ್ಯಕ್ಕೂ ಒಳ್ಳೇದಂತ ಹೇಳ್ತೀನಿ. ಇಷ್ಟೇ ಸಿಂಪಲ್ಲಾಗಿ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಅಂತ ಹೇಳ್ತಾ, ಹೇಗಿತ್ತಂತೇಳಿ ಕಮೆಂಟಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಪ್ಲೀಸ್ ಒಂದು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಫ್ಯಾಮ್ಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ, ನೆಕ್ಸ್ಟ್ ಲಾಗಲ್ಲಿ ಮತ್ತೆ ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಅಂತ ಹೇಳ್ತಾ ಇವತ್ತಿನ ಲಾಗ್ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.